news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಬ್ರೇಕಿಂಗ್ ನ್ಯೂಸ್. ಬೆಂಗಳೂರು ಗ್ರಾಮಾಂತರಜಿಲ್ಲಾ ಭವನದ ಸಭಾಂಗಣದಲ್ಲಿ 2024ನೇ ಸಾಲಿನ ದಿನಚರಿ ಬಿಡುಗಡೆ ಹಾಗೂ ಕಂದಾಯ ಕಾರ್ಯಾಗಾರ ಸಮಾರಂಭದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಬೀರಸಂದ್ರ ಬಳಿಯ ಜಿಲ್ಲಾಡಳಿತ ಭವನ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ನೌಕರರ ಸಂಘ ಹಾಗೂ ಗ್ರಾಮ ಆಡಳಿತಾಧಿಕಾರಿಗಳ ಮತ್ತು ಗ್ರಾಮ ಸಹಾಯಕರ ಸಂಘ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವರ ಸಹಯೋಗದೊಂದಿಗೆ 2024ನೇ ಸಾಲಿನ ದಿನಚರಿ ಬಿಡುಗಡೆ ಹಾಗೂ ಕಂದಾಯ ಕಾರ್ಯಾಗಾರ ಸಮಾರಂಭ ದಿನಾಂಕ 20-1-2024ರ ಶನಿವಾರದಂದು ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎನ್ ಶಿವಶಂಕರ್ ರವರು ಉದ್ಘಾಟಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕರ್ನಾಟಕ ರಾಜ್ಯ ಕಂದಾಯ ಇಲಾಖಾ ನೌಕರರ ಸಂಘದ ಅಧ್ಯಕ್ಷ ಕೆ ನಾಗರಾಜ್ ರವರು ಅಧ್ಯಕ್ಷತೆಯನ್ನ ವಹಿಸಿದ್ದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಎಚ್ ಬಾಲಕೃಷ್ಣರವರು ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ್ದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ತಹಶೀಲ್ದಾರ್ ಕೆವಿ ರಾಜೀವಲೋಚನ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿ ಪಿ ಗಂಗಾಧರಪ್ಪ ಮತ್ತು ಹೊಸಕೋಟೆ ತಾಲೂಕು ತಹಶೀಲ್ದಾರ್ ಎಂ ವಿಜಯಕುಮಾರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಪರ ಜಿಲ್ಲಾಧಿಕಾರಿ ಅಮರೇಶ್ ಹೆಚ್ ರವರು ದಿನಚರಿಯನ್ನ ಬಿಡುಗಡೆಗೊಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ಉಪವಿಭಾಗಾಧಿಕಾರಿಗಳಾದ ಎಂ ಶ್ರೀನಿವಾಸ್ ಅವರು ಕೈಪಿಡಿಯನ್ನ ಬಿಡುಗಡೆಗೊಳಿಸಿದರು. ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ 4 ತಾಲೂಕುಗಳ ತಹಶೀಲ್ದಾರ್ ಅವರುಗಳು, ಕಂದಾಯ ಇಲಾಖೆ ನೌಕರರ ಸಂಘದ ಪದಾಧಿಕಾರಿಗಳು, ಸದಸ್ಯರು, ಗ್ರಾಮ ಲೆಕ್ಕಾಧಿಕಾರಿಗಳು, ನೌಕರರ ಸಂಘದ ಪದಾಧಿಕಾರಿಗಳು, ಸದಸ್ಯರುಗಳು ಹಾಗೂ ಹಿರಿಯರಿಗೆ ಸನ್ಮಾನವನ್ನ ನೀಡಿ ಈ ಸಂದರ್ಭದಲ್ಲಿ ಗೌರವಿಸಲಾಯಿತು. ನೌಕರರ ಸಂಘ ಏರ್ಪಡಿಸಿದ್ದ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ನೀಡಿ ಗೌರವಿಸಲಾಯಿತು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ.
ಬೆಂಗಳೂರು ಗ್ರಾಮಾಂತರಜಿಲ್ಲಾ ಭವನದ ಸಭಾಂಗಣದಲ್ಲಿ 2024ನೇ ಸಾಲಿನ ದಿನಚರಿ ಬಿಡುಗಡೆ ಹಾಗೂ ಕಂದಾಯ ಕಾರ್ಯಾಗಾರ ಸಮಾರಂಭದ ಜ್ಯೋತಿ ಬೆಳಗಿಸಿದ ನಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎನ್ ಶಿವಶಂಕರ್ ರವರು ಮಾತನಾಡಿದರು.
ಕೊಡಿ ಅಂತ ಅಂದ್ಬಿಟ್ಟು. ಸೊ ಈಗ ದಿನಚರಿ ಬಿಡುಗಡೆ ಮುಗ್ದಿದೆ. ಇನ್ನೊಂದು ದಿವಸ ನಾನೊಂದು ಅರ್ಧ ದಿವಸ ಅವಕಾಶವನ್ನು ಕೊಡ್ತೇನೆ ಮಾತಾಡಲಿಕ್ಕೆ ಅಥವಾ ನಮ್ಮ ಇಶ್ಯೂಗಳನ್ನ ಡಿಸ್ಕಸ್ ಮಾಡಲಿಕ್ಕೆ. ಈಗ ಯಾವುದೇ ವಿಚಾರಗಳನ್ನು ನಾವು ಡಿಸ್ಕಸ್ ಮಾಡ್ತಾ ಇದ್ದಾರೆ ಅಂದ್ರೆ it's search operation, search warrant ತೆಗೆದುಕೊಂಡು ಬಂದಿದ್ದಾರೆ. Will to cooperate. ಹೋಗ್ಲಿಲ್ಲ ಅಂದ್ರೆ ಮತ್ತೆ ಅದು ಬೇರೆ ಅರ್ಥವನ್ನು ಕೊಡುತ್ತೆ. ಸೊ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹಿರಿಯ ಅಧಿಕಾರಿಗಳೇ, ಹಾಗೆ ಎಲ್ಲ ಕಂದಾಯ ಇಲಾಖೆಯ ಎಲ್ಲ ಮಿತ್ರರೇ, ಈ ಒಂದು ಸಮಾರಂಭ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಬಹಳ ವಿಜೃಂಭಣೆಯಿಂದ ತಾವು ವೇದಿಕೆಯನ್ನು ಕೂಡ ಮಾಡಿದ್ದೀರಿ. ಈ ಕಾರ್ಯಕ್ರಮ ಸುಮಾರು 2002ರಿಂದ ತಾವು ಪ್ರಾರಂಭ ಮಾಡಿದಿರಿ ಅಂತ ಈಗಾಗಲೇ ಹೇಳಲಾಗಿದೆ. I think Vijay Kumar ಅವರು ಕೂಡ ಇದಕ್ಕೆ ಬಹಳಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಸಬ್ಜೆಕ್ಟ್ ಮೇಲೆ ಹೋದರೆ ಟೈಮ್ ಆಗ್ತದೆ. ಸಬ್ಜೆಕ್ಟ್ ಮೇಲೆ ಇವತ್ತು ನಾನು ಚರ್ಚೆ ಮಾಡೋದಿಲ್ಲ. ದಿನಚರಿಯನ್ನ ಬಿಡುಗಡೆ ಮಾಡಲಾಗಿದೆ. ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ತಾವು ಮಾಡಿದ್ದೀರಿ. ಸಾಕಷ್ಟು ಇಲಾಖೆಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ಸಂಘದ ಅಧ್ಯಕ್ಷರು ಹೇಳಿದ್ದಾರೆ, ವಿಜಯ್ ಕುಮಾರ್ ಅವರು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಒಂದು 2 ಅವರ್ಸ್ ಅಥವಾ ಒಂದು ಹಾಫ್ ಡೇ ಪ್ರೋಗ್ರಾಮ್ ಅನ್ನ ನಾನು ಕೊಡ್ತೇನೆ. ಅವತ್ತು ವಿಸ್ತೃತವಾಗಿ ನಾವು ಚರ್ಚೆಯನ್ನು ಮಾಡೋಣ. ಮತ್ತೆ ಕುಂದು ಕೊರತೆಗೆ ಸಂಬಂಧಪಟ್ಟಂತೆ ಒಂದು 3 ತಿಂಗಳಿಗೊಮ್ಮೆ ಒಂದು ಸಭೆ ಆಗಬೇಕು ಅಂತ ಕೂಡ ವಿಜಯ್ ಕುಮಾರ್ ಮೆನ್ಷನ್ ಮಾಡಿದ್ದಾರೆ. ಮೊನ್ನೆ ನನಗೆ ಇನ್ವೈಟ್ ಮಾಡ್ಲಿಕ್ಕೆ ಬಂದಾಗ ಕೂಡ ಅದನ್ನು ಮೆನ್ಷನ್ ಮಾಡಿದ್ರು. ನೀವು ಕೇಳಿದ್ರೆ ನಾನು ಸಭೆಗೆ ದಿನಾಂಕವನ್ನು, ನಿಮಗೆ ಸಮಯನ ಕೊಡಲಿಕ್ಕೆ ನಾನು ರೆಡಿ ಇದ್ದೇನೆ. ಸೊ ಅದನ್ನು ಮಾಡೋಣಂತೆ. ಗ್ರೇಡೇಷನ್ ಲಿಸ್ಟು ಮತ್ತೊಂದು ಅದೆಲ್ಲ ನನ್ನ ಗಮನದಲ್ಲಿದೆ. ಸೊ ಅದನ್ನು ಮಾಡೋಣ. ಸೊ ಈ ಕಾರ್ಯಕ್ರಮವನ್ನ ಇಷ್ಟೇ ಇವತ್ತು ಡೈರಿ ಬಿಡುಗಡೆ ಮುಗ್ದಿದೆ, ಕಾರ್ಯಾಗಾರ ಮುಂದುವರಿಯೋದಿಲ್ಲ, ಈಗ ಕನ್ಕ್ಲೂಡ್ ಮಾಡ್ತಾ ಇದ್ದೇವೆ. ಕೆಲವೊಂದು ಸನ್ಮಾನ ಮತ್ತೆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಅಂತ.
ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭವನದ ಸಭಾಂಗಣದಲ್ಲಿ 2024ನೇ ಸಾಲಿನ ದಿನಚರಿ ಬಿಡುಗಡೆ ಹಾಗೂ ಕಂದಾಯ ಕಾರ್ಯಾಗಾರ ಸಮಾರಂಭದ ಜ್ಯೋತಿ ಬೆಳಗಿಸಿದ ನಂತರ ಹೊಸಕೋಟೆ ತಾಲೂಕು ತಹಶೀಲ್ದಾರ್ ಎಂ ವಿಜಯಕುಮಾರ್ ಅವರು ಮಾತನಾಡಿದರು.
ಮುಂಬಡ್ತಿ ವಂಚಿತರಾಗಿದ್ದಾರೆ. ಸುಮಾರು 2005 ವರ್ಷ ಆಯಿತು ಗ್ರೇಡೇಷನ್ ಪಟ್ಟಿ ಆಗಿ. ಅದು ಅವ್ಯವಸ್ಥೆ, ಇದು ನಾಚಿಕೆಗೇಡು. ಯಾರೇ ಆಗಿರಲಿ ಇಂಥ ಕೆಲಸ ಮಾಡಬಾರ್ದು. ಜಿಲ್ಲಾಧಿಕಾರಿಗಳ ಕಚೇರಿ ಅಂದ್ರೆ ತಮ್ಮ ಕಚೇರಿಯನ್ನ ಕೆಳಗಿನ ಮಟ್ಟದ ನೌಕರರು ಕಣ್ಬಿಟ್ಟು ನೋಡ್ತಾ ಇರ್ತಾರೆ ನಿಮ್ಮ ಆಫೀಸ್ ಅಡ್ಮಿನಿಸ್ಟ್ರೇಷನ್ನ. ಅದರಿಂದ ತಾವು ದಯವಿಟ್ಟು 4-5 ವರ್ಷದಿಂದ ಗ್ರೇಡೇಷನ್ ಪಟ್ಟಿ ಆಗಿಲ್ಲ. ಇದೇ 2017ರಲ್ಲಿ ಇಡೀ ಇತಿಹಾಸದಲ್ಲಿ ಮಾಡಿರಲಿಲ್ಲ. ಸುಮಾರು 23,000 ಜನವನ್ನ ಇಡೀ ರಾಜ್ಯಾದ್ಯಂತ ನಾನು ಅರಮನೆ ಗ್ರೌಂಡ್ನಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ಒಂದು ಕಂದಾಯ ಇಲಾಖೆ ದಿನಾಚರಣೆ ನಡೀತು. ಮುಂದೆ ಆಗ್ತದೋ ಹಿಂದೆ ಅಂತೂ ಆಗಿಲ್ಲ. ಆ ಮಟ್ಟಕ್ಕೆ ಒಂದು ಸಂಘಟನೆ ಆಗಬೇಕು. ಮಾನ್ಯ ಮುಖ್ಯಮಂತ್ರಿಗಳು, ಈಗಿನ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಆಗಿದ್ರು. ಸುಮಾರು ಎಲ್ಲೂ ಕುಳಿತುಕೊಳ್ಳದೆ 2.5 ಗಂಟೆಗಳ ಕಾಲ ಕೂತು ನಮ್ಮ ಅಹವಾಲುಗಳನ್ನ ಕೇಳಿದ್ರು. ಅವತ್ತು ಕಮಿಷನರೇಟ್ ಮಾಡಬೇಕು ಅಂತ ಒಂದೇ ಒಂದು ಏಕೈಕ ಬೇಡಿಕೆ ಇಟ್ಟು ಅದಕ್ಕೆ ಕಂದಾಯ ಮಂತ್ರಿಗಳಿಗೆ ಇಷ್ಟ ಇರಲಿಲ್ಲ. ಏಕೆಂದ್ರೆ ಹಿಂದೆ RC ಆಫೀಸೇ ಮುಚ್ಚಿದ್ದೋ, ಇದೊಂದು ಹೊಸ ಆಫೀಸ್ ಯಾಕಪ್ಪ ಅಂತ. ಇವತ್ತು ನೀವೇನ್ ಕೂಗ್ತಾ ಇದ್ದೀರೋ, ನಾವು ಮುಂಬಡ್ತಿ ವಂಚಿತರಾಗಿದ್ದೀವಿ, ಮುಂಬಡ್ತಿ ವಂಚಿತರಾಗಿದ್ದೀವಿ ಅಂತ, ಇಲ್ಲಿ ನಗರ ಜಿಲ್ಲೆಯವರ ಕಪಿಮುಷ್ಟಿಯಲ್ಲಿ ಸಿಗಾಕೊಂಡು ಇವತ್ತು ಅಲ್ಲಿ 15 ವರ್ಷ ಸರ್ವಿಸ್ ಮಾಡಿರತಕ್ಕಂಥ ವ್ಯಕ್ತಿ ತಹಸೀಲ್ದಾರ್ ಆಗಿದ್ದಾರೆ. ಇಲ್ಲಿ 25 ವರ್ಷ 30 ವರ್ಷ ಆದರೂ ಒಂದು ಮುಂಬಡ್ತಿಯನ್ನು ತೆಗೆದುಕೊಳ್ಳೋಕ್ಕಾಗಲ್ಲ. ಈ ತಾರತಮ್ಯ ಹೋಗ್ಲಾಡಿಸ್ಬೇಕು ಅಂತ ನಾನು ಆ ಒಂದು ಹೆಜ್ಜೆ ಇಟ್ಟೆ. ರಮಣ್ ರೆಡ್ಡಿ ಸಾಹೇಬ್ರನ್ನ ರೆವಿನ್ಯೂ ಮಿನಿಸ್ಟರ್ ಒಪ್ತಾ ಇಲ್ಲಪ್ಪ, ಏನ್ ಮಾಡೋದು ಅಂತ ನಾನು ಮುಗಿಸ್ಕೊಂಬಿಟ್ಟೆ ಅವ್ರ ಹತ್ರ. ಸರ್ ನಾನು ಬರೋದಿಲ್ಲ, ಇಷ್ಟು ಜನ ಸೇರಿಸಿ ನಾವು ಈ ಒಂದು ಬೇಡಿಕೆ ನಾವು ಈಡೇರಿಸಲಿಲ್ಲ ಅಂದಮೇಲೆ ಏನು ಸಾರ್ಥಕ ಅಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಇಂದ ಮಾತ್ರ ಸಾಧ್ಯ ಆಯ್ತೆ ಹೊರತು ಒಬ್ಬ ಏಕ ವ್ಯಕ್ತಿಯಿಂದ ಆಗ ಸಾಧ್ಯ ಅಲ್ಲ. ಈ ವಿಚಾರದಲ್ಲಿ ತಾವೆಲ್ಲರೂ ಸಹ ದಯವಿಟ್ಟು ಸರ್ ಇಮಿಡಿಯೇಟ್ ಆಗಿ ತಾವು ಸರ್ಕಾರಕ್ಕೆ ಎಷ್ಟು ವೇಕೆಂಟ್ ಇದೆಯೋ ಗ್ರಾಮಾಡಳಿತಾಧಿಕಾರಿಗಳಿಗೂ ಕೊಡಬೇಕು. ಮತ್ತೆ ಈ ಒಂದು ಇವತ್ತೇ ಒಂದು ಪ್ರೊಸೀಡಿಂಗ್ಸ್ ತರ ತಾವು ಈ ಒಂದು ಆಶ್ವಾಸನೆಯನ್ನು ತಾವು ಕೊಡಬೇಕಾಗ್ತದೆ. ಮುಂಬಡ್ತಿಯನ್ನು ಇಮಿಡಿಯೇಟ್ ಆಗಿ ನಿವೃತ್ತಿ ಆಗ್ತಾ ಇದ್ದೀನಿ. ಆದರೂ ನಾನು ರಮಣ್ ರೆಡ್ಡಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅಧಿಕಾರಿಗಳನ್ನ ಓಲೈಸ್ಕೋಬೇಕು. ಸಂಘದ ಅಧ್ಯಕ್ಷರಾಗಿ ಆಗಿದ್ದೀನಿ ಅಂದ್ಬಿಟ್ಟು ಹೋಗಿ ಟೇಬಲ್ ಕುಟ್ಟೋದಲ್ಲ, ಕಾನೂನಾತ್ಮಕವಾಗಿ.
ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕರ್ನಾಟಕ ರಾಜ್ಯ ಕಂದಾಯ ಇಲಾಖಾ ನೌಕರರ ಸಂಘದ ಅಧ್ಯಕ್ಷ ಕೆ ನಾಗರಾಜ್ ರವರು, ಕಂದಾಯ ಇಲಾಖೆ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಎಸ್ಎನ್ ಅನಂತ್ ಕುಮಾರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಗ್ರಾಮ ಸಹಾಯಕರ ಸಂಘದ ಕಾರ್ಯದರ್ಶಿ ಎಂ ಆನಂದ್ ಕುಮಾರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಗ್ರಾಮ ಆಡಳಿತ ಸಂಘದ ಖಜಾಂಚಿ ಬಿಎಸ್ ಅಕ್ಷತ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಗ್ರಾಮ ಸಹಾಯಕ ಸಂಘದ ಎಚ್ಎನ್ ಮುನಿರಾಜು ರವರುಗಳ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಯಿತು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.